ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಮಗಲ್ ಖಾನಾಪುರದಲ್ಲಿ ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ ಹಾಗೂ ವಿಶ್ವಕರ್ಮ ಜಯಂತಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಖಾನಾಪುರದ ರಾಷ್ಟ್ರೀಯ ನಾಯಕರ ಭಾವಚಿತ್ರಕ್ಕೆ ವಿಶ್ವಕರ್ಮರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ರಾಷ್ಟ್ರ ಧ್ವಜಾರೋಹಣವನ್ನ ನೆರವೇರಿಸಿದರು. ಶಾಲಾ ಕನ್ನಡ ಕಲಾ ಶಿಕ್ಷಕರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಕಾರ್ಯಕ್ರಮ ಕುರಿತು ಮಾತನಾಡ್ತಾ, ಕಲ್ಯಾಣ ಕರ್ನಾಟಕ ಉತ್ಸವದ ದಿನಾಚರಣೆ ಹಿನ್ನೆಲೆ ಅದರ ಹೋರಾಟದಲ್ಲಿ ಪಾಲ್ಗೊಂಡವರ ಸ್ವತಂತ್ರ ಹೋರಾಟಗಾರ ಎಲ್ಲರನ್ನ ಸ್ಮರಣೆ ಮಾಡಿ ಈ ಭಾಗ ಸ್ವತಂತ್ರ ಕೈಗೊಳ್ಳಲು ನಡೆದ ಹೋರಾಟದ ಅಂಶಗಳನ್ನ ಬಹಳ ಮಾರ್ಮಿಕವಾಗಿ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಕಲ್ಯಾಣ ಕರ್ನಾಟಕ ಭಾಗವು ಸ್ವತಂತ್ರಗೊಳ್ಳುವಲ್ಲಿ ಭಾರತ ದೇಶದ ಪ್ರಥಮ ಗೃಹ ಮಂತ್ರಿ ಮತ್ತು ಉಕ್ಕಿನ ಮನುಷ್ಯನಂತೆ ಕರೆಯಲ್ಪಡುವ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಕಾರ್ಯಾಚರಣೆ ಮತ್ತು ಅವರ ದಿಟ್ಟತನದ ಬಗ್ಗೆ ತಿಳಿಸಿದರು. ಜೊತೆಗೆ ವಿಶ್ವಕರ್ಮದ ಜಯಂತಿಯ ಆಚರಣೆ ಹಿನ್ನೆಲೆಯಲ್ಲಿ ಜೊತೆಗೆ ಆ ಸಮಾಜದ ಬಾಂಧವರು ರೈತ ಬಾಂಧವರಿಗೆ ಮತ್ತು ಸಾರ್ವಜನಿಕರಿಗೆ ಮಾಡತಕ್ಕಂತಹ ಸೇವಾ ಮನೋಭಾವನೆಯನ್ನ ಈ ಸಂದರ್ಭದಲ್ಲಿ ಡಾಕ್ಟರ್ ಬಿರಾದಾರ್ ಹೇಳಿದರು. ಶಾಲೆಯ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿ ಕಲ್ಯಾಣ ಕರ್ನಾಟಕ ದಿನಾಚರಣೆ ಏಕೆ ಆಚರಿಸುತ್ತಾರೆ, ಈ ಭಾಗ ಹೇಗೆ ಸ್ವತಂತ್ರಗೊಂಡಿತ್ತು ಎಂಬುದನ್ನ ಮಾಹಿತಿ ನೀಡಿದರು. ಪರಶುರಾಮ್ ಅವರು ಅಚ್ಚುಕಟ್ಟಾಗಿ ಯೋಜನೆ ಮಾಡಿದರು. ವೃತ್ತಿಪರ ಶಿಕ್ಷಕರಾದ ಶ್ರೀ ಪಾಂಡುರಂಗ ದೇಸಾಯಿ ಅವರು ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸಿದರು. ಶಾಲಾ ಮುಖ್ಯ ಗುರುಗಳು, ಶಾಲಾ ಶಿಕ್ಷಕ ವೃಂದದವರು ಹಾಗೂ ಬಿಎಡ್ ಪ್ರಶಿಕ್ಷಣಾರ್ಥಿಗಳು, ಶಾಲಾ ಸಿಬ್ಬಂದಿಯವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಭಾಗ್ಯವಾಗಿದ್ದ ಸಂಬಂಧ ಎಲ್ಲ ಶಿಕ್ಷಕ ಬಂಧುಗಳಿಗೆ ಮತ್ತು ಪ್ರಶಿಕ್ಷಣಾರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಒಂದೇ ಎರಡು ಮಾತುಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸರ್ ಹೇಳಿದ ಹಾಗೆ ನಾವು ಸ್ವತಂತ್ರ ದಿನೋತ್ಸವದಂದು ಈ ಭಾಗ ಸ್ವತಂತ್ರ ದಿನೋತ್ಸವ ಮಾಡಲಿಲ್ಲ, ಲೇಟಾಗಿ ಜನನ ತಾಳಿದವರು ಅಂತ ಅನ್ಕೊಂಡಿದ್ದೆ ನಾನು. ಒಂದು ವರ್ಷ ಒಂದು ತಿಂಗಳು ಎರಡು ದಿನ ನಮಗೆ ಸ್ವತಂತ್ರ ಲೇಟಾಗಿ ಸಿಕ್ತು. ಅದಕ್ಕೆ ನಾವೇನು ಹಿಂದುಳಿದೀವಿ ಅಂತ ಒಮ್ಮೆಮ್ಮೆ ಅನಿಸ್ತಾ ಇದೆ ನನಗೆ.
ಘನ ಸರ್ಕಾರ ಇದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿದ ನಂತರ ಸಂಸ್ಥಾನಗಳಿದ್ದರೆ ಭಾರತ ದೇಶದ ಅಭಿವೃದ್ಧಿ ಅಷ್ಟು ಸರಳವಾಗುವುದಿಲ್ಲ. ಯಾಕೆ ರಾಜರು ತಮ್ಮ ಪ್ರಭುತ್ವವನ್ನು ಆ ಭಾಗದಲ್ಲಿ ಬಲಾಢ್ಯವನ್ನು ಹೊಂದಿರ್ತಾರೆ. ಆ ಹಿನ್ನೆಲೆಯಲ್ಲಿ ಭಾರತ ದೇಶದ ಪ್ರಪ್ರಥಮ ಗೃಹ ಮಂತ್ರಿ, ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿಮೂರರಂದು ಸೈನ್ಯದ ಮೂಲಕ, ಭಾರತದ ಒಂದು ಸೈನ್ಯದ ಮೂಲಕ ಈ ಭಾಗಕ್ಕೆ ಬರ್ತಾರೆ. ತದನಂತರ ಎರಡು ಮೂರು ದಿನದಲ್ಲಿ ಆ ಹೋರಾಟವನ್ನು ಮಾಡಿದ ನಂತರ ಸೆಪ್ಟೆಂಬರ್ ಹದಿನೇಳರಂದು ಈ ಭಾಗವನ್ನು ಆಡಳಿತ ಮಾಡ್ತಕ್ಕಂಥ ಹೈದರಾಬಾದ್ ನಿಜಾಮ ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ ಭಾರತ ಸರ್ಕಾರಕ್ಕೆ ಶರಣಾಗ್ತಾರೆ.
ಬಹುಶಃ ಹೈದರಾಬಾದ್ ನಿಜಾಮನ ಆಡಳಿತದ ಒಂದೊಂದು ಭಾಗವನ್ನು ಓದಿದಾಗ ಅದೆಷ್ಟೋ ಹಿಂಸೆಗಳ ಈ ಭಾಗದಲ್ಲಾಗಿವೆ, ಅದೋ ಎಷ್ಟೋ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡಿದೆ, ಅದೆಷ್ಟೋ ಜೀವಿಗಳು ಪ್ರಾಣವನ್ನು ಕಳೆದುಕೊಂಡಂತ ಘಟನೆಗಳು ಹೈದರಾಬಾದ್ ಆಡಳಿತದಲ್ಲಿ. ಅಂತ ಒಂದು ಆಡಳಿತದ ಕಪಮುಷ್ಟಿಯನ್ನ ಸಂಪೂರ್ಣವಾಗಿ ಬಿಡಿಸಿಕೊಟ್ಟು ವಿಶೇಷವಾಗಿ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಪ್ರಯತ್ನ, ಭಾರತ ದೇಶದ ಪ್ರಪ್ರಥಮ ಪ್ರಧಾನಮಂತ್ರಿಯಾಗಿರುವಂತಹ ಪಂಡಿತ್ ನೆಹರೂರವರ ಯೋಚನೆ ಯೋಜನೆ ಪರಿಕಲ್ಪನೆ ಹಿನ್ನೆಲೆಯಲ್ಲಿ ನಮ್ಮ ಭಾಗವು ಸೆಪ್ಟೆಂಬರ್ ಹದಿನೇಳು ಹತ್ತೊಂಬತ್ತು ನೂರ ನಲವತ್ತೆಂಟು ಸ್ವತಂತ್ರವಾಯಿತು. ಆ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ನಾವು ಮೊದಲಿಗೆ ಪ್ರಾರಂಭದಲ್ಲಿ ಹೈದರಾಬಾದ್ ಕರ್ನಾಟಕ ವಿಮೋಚನೆ ಅಂತ ಆಚರಣೆ ಮಾಡಿದ್ವಿ, ಹೈದರಾಬಾದ್ ಕರ್ನಾಟಕ ದಿನ ಅಂತ ಆಚರಣೆ ಮಾಡಿದ್ವಿ. ಆಮೇಲೆ ಈ ಸಲ ಕಲ್ಯಾಣ ಕರ್ನಾಟಕ ಉತ್ಸವದ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ವಿ. ಯಾಕಂದ್ರೆ ನಮ್ಮ ಭಾಗವನ್ನ ಕಲ್ಯಾಣ ಕರ್ನಾಟಕ ಎಂದು ಮನು ನಾಮಕರಣ ಮಾಡಿದಂಥ ಹಿನ್ನೆಲೆಯಲ್ಲಿ ಈ ಭಾಗವನ್ನ ಕಲ್ಯಾಣ ಕರ್ನಾಟಕ ಅಂತ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಇವತ್ತ ನಮ್ಮ ಭಾಗದ ಇಡೀ ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಿರುವಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕಲಬುರಗಿಯಲ್ಲಿ ಸರಿಯಾಗಿ ಒಂಬತ್ತು ಗಂಟೆಗೆ ರಾಷ್ಟ್ರ ಧ್ವಜಾರೋಹಣವನ್ನು ಮಾಡ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಭಾಗಕ್ಕೆ ಬಂದು ಇವತ್ತ ಕಲ್ಯಾಣ ಕರ್ನಾಟಕ ಉತ್ಸವದ ದಿನ ಹಿನ್ನೆಲೆಯಲ್ಲಿ ರಾಷ್ಟ್ರ ಧ್ವಜಾರೋಹಣವನ್ನು ನೆರವೇರಿಸಿದ್ದಾರೆ. ಜೊತೆಗೆ ಈ ಭಾಗದ ಹಲವಾರು ಸಮಸ್ಯೆಗಳಿಗೆ ಸಕಾರಾತ್ಮಕ ರೀತಿಯಲ್ಲಿ ಸ್ಪಂದನೆ ಮಾಡುವಂತೆ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಅವರ ಸಚಿವ ಸಂಪುಟದ ಸಹೋದ್ಯೋಗಿಗಳು, ಏಕೆಂದ್ರೆ ಇವತ್ತೇ ಅವರ ಸಚಿವ ಸಂಪುಟ ನಮ್ಮ ಭಾಗದಲ್ಲಿದೆ, ಅದು ನಮ್ಮ ಕಲಬುರಗಿಯಲ್ಲಿ ಇರುವುದು ಬಹಳ ಹೆಮ್ಮೆ ವಿಷಯ ಎನ್ನುವಂತ ಮಾತನ್ನು ಹೇಳೋದ್ರ ಜೊತೆಗೆ ಈ ಸಂದರ್ಭದಲ್ಲಿ ಮತ್ತೊಂದು ಕಾರ್ಯಕ್ರಮ ವಿಶ್ವಕರ್ಮ ಜಯಂತಿ. ರೈತ ಉತ್ತಲಿಕ್ಕೆ ಹೊಲ ಹೋಗ್ಲಿಕ್ಕೆ ಬೇಕಾಗಿರುವಂತ ಆ ಮಡಿಕೆಗಳನ್ನಾಗಿರ್ಬೋದು, ಎತ್ತುಗಳು ಬಿತ್ತಲಿಕ್ಕೆ ಬಳಸುವಂತ ಪರಿಕರಗಳಾಗಿರ್ಬೋದು, ಆ ಮಾಡಿಕೊಡುವಂತ ಜೊತೆಗೆ ಶಿಲ್ಪಿ, ನಾವು ಅವ್ರಿಗೆ ವಿಶ್ವಕರ್ಮಿಗೆ ಶಿಲ್ಪಿಗಳಂತ ಕರಿತೀವಿ. ಅವರ ಸಮಾಜದಲ್ಲಿ ಹಲವಾರು ಶಿಲ್ಪಿಗಳಿದ್ದಾರೆ. ವಿಶ್ವಕರ್ಮ ಸಮಾಜದಲ್ಲಿ ಇಡೀ ಸಮಾಜಕ್ಕೆ ಒಂದು ಕಾಯಕನ್ನು ಮಾಡುವಂತ ಕೆಲಸವನ್ನ ವಿಶ್ವಕರ್ಮ ಸಮಾಜದವರು ಮಾಡ್ತಾರೆ. ಆ ಹಿನ್ನೆಲೆ ಇವತ್ತ ಕರ್ನಾಟಕದ ಘನ ಸರ್ಕಾರ ಜೊತೆಗೆ ರಾಯಚೂರಿನ ಜಿಲ್ಲಾಡಳಿತ ಇವತ್ತ ಅವರ ಜಯಂತಿಯನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಆ ಸಮಾಜದಲ್ಲಿಂತ ವ್ಯಕ್ತಿಗಳು ಇತ್ತೀಚಿನ ದಿನಗಳಲ್ಲಿ ಕೈಗಾರಿಕರಣದಿಂದಾಗಿ ಆ ಗುಡಿ ಕೈಗಾರಿಕೆಗಳು ನಶಿಸಿ ಹೋಗ್ತವೆ. ಆದರೂ ಆ ರೈತ ಬಾಂಧವರು ಬಹುಶಃ ಹೊಲವನ್ನ ಬಿತ್ತುವಂತ ಸಂದರ್ಭದಲ್ಲಿ ನಾವು ಅದಕ್ಕೆ ನಮಸ್ಕಾರ ಮಾಡಿ ಹೋಗಿ ಅಲ್ಲೇ ಬಿತ್ತಾ ಇದ್ದೀವಿ. ಆ ಭೂ ವಸುಂಧರಿಯನ್ನ ಪ್ರಣಾಮದನ್ನ ಮಾಡುವುದರ ಮೂಲಕ ಆ ಉಪಕರಣಗಳನ್ನು, ಆ ಪರಿಕರಗಳನ್ನ ಆ ಹೊಲದಲ್ಲಿ ಬಳಸುವುದರ ಮೂಲಕ ತಾಯಿ ವಸುಂಧರೆ ಸದಾ ನಿನ್ನ ಆಶೀರ್ವಾದ ಇರಲಿ, ನೀ ಉಜ್ವಲವಾಗಿ ಬೆಳೆಯಲಿ ಅಂತ ಬೇಡಿಕೊಂಡು ವಿಶ್ವಕರ್ಮದ ಸಮಾಜದವರು ಹಲವಾರು ಇವತ್ತ ಉದ್ಯೋಗದಲ್ಲಿದ್ದಾರೆ. ಆ ಜಯಂತಿಯ ಶುಭಕಾಮನೆಗಳನ್ನು ಸಹ ತಮಗೆ ಹೇಳುತ್ತಾ ಈ ಒಂದು ಸಂದರ್ಭದಲ್ಲಿ ಒಂದೆರಡು ವಿಷಯಗಳನ್ನು ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವಂತಹ ಗೌರವಿತ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ, ಶಾಲೆಯ ಮುಖ್ಯ ಗುರುಗಳಿಗೂ, ಸಕಲ ಶಿಕ್ಷಕರಿಗೂ, ಬಿ ಎಡ್ ಪ್ರಶಿಕ್ಷಣಾರ್ಥಿಗಳಿಗೂ, ಮುದ್ದು ವಿದ್ಯಾರ್ಥಿಗಳಿಗೂ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಾವು ಮೊದಲೇನು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಅಂತ ಕರಿತಿದ್ವಿ, ನಾವು ಇವಾಗ ಕಲ್ಯಾಣ ಕರ್ನಾಟಕ ಉತ್ಸವ ಅಂತ ಕರಿತಾ ಇದ್ದೀವಿ. ಅದರ ಅಂಗವಾಗಿ ಧ್ವಜಾರೋಹಣವನ್ನು ನೆರವೇರಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸರ್ವರನ್ನ ಸ್ವಾಗತ ಕೋರುತ್ತಾ ಈ ಒಂದು ವಿಶೇಷ ದಿನದ ಕುರಿತು ನಮ್ಮೆಲ್ಲರಿಗೂ ತಿಳಿಯಪಡಿಸಬೇಕಾಗಿ ಡಾಕ್ಟರ್ ದಂಡಪ್ಪ ಬಿರಾದಾರ್ ಸರ್ ಅವರ ಹತ್ರ ನಾನು ಮನವಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಕಲ್ಯಾಣ ಕರ್ನಾಟಕದ ದಿನಾಚರಣೆಯನ್ನ ಕಲ್ಯಾಣ ಕರ್ನಾಟಕದ ದಿನಾಚರಣೆಯನ್ನ ವಿಶೇಷವಾಗಿ ಸೆಪ್ಟೆಂಬರ್ ಹದಿನೇಳರಂದು ಈ ಭಾಗದಲ್ಲಿ ಎಲ್ಲ ಶಾಲೆ, ಕಾಲೇಜು ಮತ್ತು ಕಾರ್ಯಾಲಯಗಳಲ್ಲಿ ಆಚರಣೆಯನ್ನು ಮಾಡಲಾಗುತ್ತದೆ.
ಸರಿ ಒಳಗೆ ಸರಿ.
ತಮಗೆಲ್ಲ ಗೊತ್ತಿರುವ ಹಾಗೆ ಭವ್ಯ ಭಾರತ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವತಂತ್ರವಾಯಿತು. ಆದರೆ
ஆமா.
ಇಡೀ ಭವ್ಯ ಭಾರತದಲ್ಲಿ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿದ್ರು. ಆದರೆ ನಮ್ಮ ಭಾಗದಲ್ಲಿ ರಾಷ್ಟ್ರ ಧ್ವಜಾರೋಹಣ ಆಗಲಿಲ್ಲ, ಮಹಾತ್ಮ ಗಾಂಧೀಜಿಯ ಭಾವಚಿತ್ರ ಕೈಯಲ್ಲಿ ಹಿಡಿಯಲಿಲ್ಲ, ಜೈ ಭಾರತಾಂಬೆ ಅಂತ ಹೇಳಲಿಲ್ಲ, ಸೈ ಮಹಾತ್ಮ ಗಾಂಧೀಜಿ ಅಂತ ಹೇಳಲಿಲ್ಲ. ಕಾರಣ ವಿಶೇಷವಾಗಿ ಆ ಒಂದು ಸಂದರ್ಭದಲ್ಲಿ ನಮ್ಮ ಭಾಗವನ್ನ ಹೈದರಾಬಾದ್ ನಿಜಾಮನ ಆಡಳಿತದ ಕಪಿಮುಷ್ಟಿಯಲ್ಲಿತ್ತು. ಆ ಹಿನ್ನೆಲೆಯಲ್ಲಿ ಬಹುಶಃ ಬ್ರಿಟಿಷರು ನಮ್ಮ ದೇಶವನ್ನ ನೂರಾರು ವರ್ಷಗಳ ಆಡಳಿತ ಮಾಡಿದ ಮೇಲೆ, ಸಂಪೂರ್ಣವಾದ ಸಂಪತ್ತನ್ನು ಲೂಟಿ ಆದ ಮೇಲೆ ಕೊನೆಗೆ ನಮಗೆ ಸ್ವತಂತ್ರವನ್ನು ಕೊಡುವಂಥ ಸಂದರ್ಭದಲ್ಲಿ ಸೋದರ ಸಮಾನಾಗಿರುವಂಥ ನಮ್ಮ ಎರಡೂ ದೇಶದ ಪ್ರಮುಖರ ಮಧ್ಯದಲ್ಲಿ ಒಂದು ಕಿಡಿಯನ್ನು ಹಚ್ಚಿದರು.
ಜಿನ್ನಾ ಅವರನ್ನು ಕರೆಸಿಕೊಂಡು, ಜಿನ್ನಾ ಅವರೇ, ಭಾರತ ದೇಶದಲ್ಲಿ ಇದ್ದರೆ ನೀವು ಪ್ರಧಾನಮಂತ್ರಿ ಆಗುವುದಿಲ್ಲ, ಅದಕ್ಕಾಗಿ ನೀವು ಪ್ರತ್ಯೇಕ ರಾಷ್ಟ್ರದ ಬಗ್ಗೆ ಪರಿಕಲ್ಪನೆ ಇಟ್ಟುಕೊಳ್ಳಿರಿ ಅಂತ ಹೇಳಿದರು. ನಂತರ ಭಾರತ ದೇಶದಂಥ ಸುಮಾರು ಐದುನೂರ ಅರವತ್ತೆರಡು ಸಂಸ್ಥಾನಗಳಿಗೆ, ಸ್ವಾಮಿ, ಭಾರತ ದೇಶಕ್ಕೆ ಸ್ವತಂತ್ರವನ್ನು ಕೊಡ್ತಾ ಇದ್ದೇವೆ, ಆದರೆ ಆ ಸ್ವತಂತ್ರಗೊಂಡಿರುವಂಥ ಭಾರತ ದೇಶದಲ್ಲಿ ನೀವು ಸೇರಬಹುದು ಇಲ್ಲವೇ ಬಿಡಬಹುದು ಎಂದು ಸಂದೇಶವನ್ನು ಸಾರಿದರು. ಬಹುಶಃ ಅವರು ದೇಶ ಬಿಟ್ಟು ಹೋಗುವಾಗೂ ಸಹ ಭಾರತೀಯರಿಗೆ ಶಾಂತಿಯನ್ನು ಕೊಡಲಿಲ್ಲ, ನೆಮ್ಮದಿಯನ್ನು ಕೊಡಲಿಲ್ಲ, ಸುಖವನ್ನು ಕೊಡಲಿಲ್ಲ. ಮತ್ತೆ ನಮ್ಮಲ್ಲಿ ದ್ವೇಷದ ಮನೋಭಾವನೆಯನ್ನ ಉಂಟು ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ಬ್ರಿಟಿಷರು ದೇಶ ಬಿಟ್ಟು ಹೋಗುವಾಗ ಭಾರತಕ್ಕೆ ಮಾಡಿದಂಥ ಈ ಕಾರ್ಯಗಳು. ಆ ಸಂದರ್ಭದಲ್ಲಿ ಇಡೀ ಭವ್ಯ ಭಾರತದಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಧ್ವಜಾರೋಹಣ ಆಗ್ತಾ ಇದೆ. ಈ ಭಾಗದ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ನಾವು ಸಹ ರಾಷ್ಟ್ರ ಧ್ವಜಾರೋಹಣ ಮಾಡೋಣ ಎನ್ನುವಂಥ ಪರಿಕಲ್ಪನೆ ಇಟ್ಟುಕೊಂಡು ಪ್ರಯತ್ನ ಮಾಡ್ತಾರೆ. ಒಂದು ಧ್ವಜಾರೋಹಣವು ಈ ಭಾಗದಲ್ಲಿ ಆಗಲಿಲ್ಲ. ಹೈದರಾಬಾದ್ ಕರ್ನಾಟಕದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಜಿಲ್ಲೆಯಲ್ಲಿ ಆಗಲಿಲ್ಲ. ಬಹುಶಃ ಮಿರ್ ಕಮರುದ್ದೀನ್ ಅನ್ನುವಂಥವನು ನಿಜಾಮನ ಒಂದು ವಂಶಕ್ಕೆ ಸಂಬಂಧಪಟ್ಟ ವ್ಯಕ್ತಿ. ಅದಾದ ನಂತರ ಹೈದರಾಬಾದ್ ನಿಜಾಮ ಸಂಪೂರ್ಣವಾಗಿ ಕರ್ನಾಟಕದ, ಆಂಧ್ರದ, ಮಹಾರಾಷ್ಟ್ರದ ಒಟ್ಟು ಹದಿನಾರು ಜಿಲ್ಲೆಗಳಲ್ಲಿ ತನ್ನ ಆಡಳಿತವನ್ನ ಮಾಡ್ತಾ ಇದ್ದ.